ಬರಾಕ್ ಚಲೋ ಮಾಡೋದು, ಕೈಯಾಗಿನ ಬಟ್ಟುಗಳು ಕತ್ತರಿಸಿ ಬೀಳೋದು, ಕಾಲಾಗಿನ ಬಟ್ಟುಗಳು ಕತ್ತರಿಸಿ ಬೀಳೋದು. ನಾಲ್ಕೈದು ದಿವಸ ಆಯ್ತು, ಏನ ಆಗ್ಯದ ಬಿಡು, ಏನ ಆಗ್ಯದ ಬಿಡು ಅಂತ ಬಿಟ್ಟ. ಏನಾಗ್ಯದ ಬಿಡು ಅನ್ನೋದಕ್ಕ ಒಂದು ವಾರ ಹೋಯ್ತು. ಇಡೀ ದೇಹದ ತುಂಬೆಲ್ಲ ಗಂಟಾದು ಅವನಿಗೆ. ಆ ಗಂಟಿನಿಂದ ಹೊಲಸು, ಕೀಮ, ಮಲುವ, ರಕ್ತ ಹೊರಗೆ ಬರಾಕತ್ತು. ತನ್ನ ವಾಸನೆ ತನಗ ತಡ್ಕೊಳ್ಳಕ್ಕಾಗ್ಲಿಲ್ಲ. ಮನುಷ್ಯನ ಜನ್ಮ ಎಷ್ಟು ಅಸ್ಥಿರ ಐತೆ ಅನ್ನೋದು ನಿಮಗೆ ನೆನಪಿರ್ಲಿ. ಇದರೊಳಗ ದೇವರು ಸೃಷ್ಟಿ ಮಾಡುವಂತ ಕಾಲಕ್ಕ ಬರೇ ನಾವು ಮ್ಯಾಗಿನ ರೂಪ ನೋಡೇ ಮಳ್ಳಾಗಿವೆ ವಿನಃ ಒಳಗೆಷ್ಟು ಹೊಲಸಿಟ್ಟಾನ. ಕೀವದ ಮಲ ಐತಿ, ಮೂತ್ರ ಐತಿ, ಈ ದೇಹ ಎಲ್ಲವನ್ನ ತುಂಬಿ ಯಾವುದರ ಪ್ರಾಣಿ ಪಕ್ಷಿ ಬಾಯಿಗೆ ಆಹಾರ ಆಗಬಾರದು ಅಂತ ಈ ಚರ್ಮ ಅನ್ನುವಂತ ಒಂದು ರವಿಕೆ ಹಾಕ್ಯಾನ.
ದೇಹವೆಂದರೆ
ಏನು ಅಂತಂದ್ರ ನೋಡಾಕ ಮಾತ್ರ ಇದು ಚಂದ, ಒಳಗೆ ಎಷ್ಟು ಹೊಲಸಿದ್ರೊಳಗ ಒಳಗೆ ಎಷ್ಟು ಹೊಲಸ. ಶ್ರೀಮಂತ ಮನುಷ್ಯ ಒಮ್ಮೆ ಕಷ್ಟನ ಬಂದಿದ್ದಿಲ್ಲ ಎಂದೂ ಜೀವನದೊಳಗ ತ್ರಾಸ ಆಗಲಾರ್ದಂತ ಮನುಷ್ಯಾಗ ತನ್ನ ದೇಹ ತನ್ನ ವಾಸನೆಯನ್ನ ತನಗ ಅನುಭವಿಸಕ್ಕಾಗಲಿಲ್ಲ. ರೂಮ್ನ್ಯಾಗ ಕುಂತು ಅಳತಿದ್ದ. ಯಾರೋ ಬಂದು ಹೆಂಡತಿಗೆ ಹೇಳಿದ್ರು, ನಿನ್ನ ಗಂಡಗ ವಾಸಿ ಆಗದಿರ್ತಕ್ಕಂಥ ರೋಗ ಬಂದದ, ಮನ್ಯಾಗಿಟ್ಟುಕೊಂಡ್ರ ಬಂಗಾರದಂತ ಮಕ್ಕಳು ಸಾಯ್ತಾವ, ನಿನ್ನ ಗಂಡನ್ ತಗೊಂಡೋಗಿ ಊರ್ ಹೊರಗೆ ಒಗದ ಬಾ. ಎಷ್ಟು ವಿಚಿತ್ರ ಜೀವನ ಅನ್ನೋದನ್ನ ನಿಮಗೆ ಹೇಳ್ತೀನಿ ನಾನು. ಎಲ್ಲ ಚಲೋ ಇದ್ದಾಗನೇ ಚಲೋ ಇದು, ಏನೂ ಇಲ್ಲ ಅಂದ್ರೆ ಏನೂ ಇಲ್ಲ ಇದ್ರಾಗ, ಏನೂ ಇಲ್ಲ ಅಂದ್ರ ಏನೂ ಇಲ್ಲೇ. ಎಲ್ಲ ಚಲೋ ಇದ್ದಾಗ ಬಹಳ ಚಲೋ ಇದು. ಆಶ್ಚರ್ಯ ಹೇಳ್ತೀನಿ, ಆ ಮನೆಯವರು ಬಂದು ನಿನ್ನ ಗಂಡನ ತಗೊಂಡು ಹೋಗಿ ಊರು ಹೊರಗೆ ಒಗದ ಬಾ ಅಂತಂದ್ರು. ಮಕ್ಕಳು ವಯಸ್ಸಿಗೆ ಬಂದಾವ. ಒಂದು ದಿವಸ ಹೆಂಡತಿ ಅವ ಸುದ್ದಿದ್ದಾಗ ಅವನ ಮುಂದ ತೆಲಿಗೆ ತಲಿ ಎತ್ತಿ ಕೊಟ್ಟು ಮಾತಾಡ್ಲಾರ್ದಂತ ಹೆಣ್ಮಗಳು ಮಕ್ಕಳನ್ನ ಕರೆದು ಹೇಳ್ತಾಳ, ತಮ್ಮ ನಿಮ್ಮ ಅಪ್ಪನು ತಗೊಂಡು ಹೋಗಿ ಒಂದು ಕೌದ್ಯಾಗ ತಗೊಂಡು ಹೋಗಿ ಊರ್ ಹೊರಗೆ ಒಗದು ಬರ್ರಿ ಅಂದ್ಲು. ಹೆಂಗಾಗಿರ್ಬಾರ್ದು ಅವನಿಗೆ, ಹೆಂಗಾಗಿರ್ಬಾರ್ದು. ಅಗರ್ಭ ಶ್ರೀಮಂತ ಬೆಳ್ಳಿ ತಾಟಿನ್ಯಾಗ ಊಟ ಮಾಡಾವ, ಬೆಳ್ಳಿ ಚರಿಗ್ಯಾಗ ನೀರು ಕುಡ್ಯಾವ. ಅವ ಬರ್ತಾನ ಅಂತಂದ್ರನ ಎಂಟತ್ತು ಮಂದಿ ಕೈ ಕಟ್ಕೊಂಡು ನಿಂದ್ರುವಂತ ಮನುಷ್ಯನ್ನ ಒಂದು ಹಾಳ ಕೌದ್ಯಾಗ ಮೂರು ಜನ ಮಕ್ಳು ಹಿಡ್ಕೊಂಡು ಊರು ಹೊರಗ ಅಡವಿಯೊಳಗ ಹೋಗಿ ಹಳ್ಳದ ದಂಡ್ಯಾಗ ಒಗದ್ರು. ಅವಾಗ ಅನ್ನಿಸ್ತವನಿಗೆ, ಯಪ್ಪ ಎದುರು ಬದುಕು ಯಪ್ಪ ನಂದು, ಯಪ್ಪ ನಂದು ಎದುರು ಬದುಕು ಯಪ್ಪ, ನನಗೆ ಸಾವು ಕೊಟ್ಟು ಬಿಡುವ ತಂದೆ. ಸುಖದ ಸುಪ್ಪತ್ತಿಗೆ ಮ್ಯಾಲೆ ಮಲಗಿದಂತ ಮನುಷ್ಯ ಅಡವ್ಯಾಗ ತಂದು ಕಂಕರದಾಗ ಒಗದ್ರ ಅವನಿಗೆ ಹೆಂಗಾಗಿರ್ಬಾರ್ದು, ಹೆಂಗಾಗಿರ್ಬಾರ್ದು.
ಕಣ್ಣೀರು ಹಾಕ್ತಾನ. ಶ್ರೀಮಂತ ಆದ್ರೇನು, ಬಡವಾದ್ರೇನು, ಮಧ್ಯಮ ವರ್ಗದವಾದ್ರೇನು, ಹೊಟ್ಟೆಗೆ ಅನ್ನ ಎಲ್ಲರಿಗೂ ಬೇಕ. ಹಸಿದಾಗ ಅನ್ನ, ಬಾಯಾರಿದಾಗ ನೀರು, ಇದು ಎಲ್ಲರಿಗೂ ಬೇಕ. ಎರಡು ಮೂರು ದಿವಸ ಹೋಯ್ತು, ಹಸಿವು ತಾಂಡವಾಡಕತ್ತದ. ಕೈಯಾಗ ಉಣ್ಬೇಕಂದ್ರ ಕೈಯಾಗಿನ ಬಟ್ಟುಗಳ ಕತ್ತರಿಸ್ಯಾವ. ಅನ್ನ ನೀಡವ್ರ ದಿಕ್ಕಿಲ್ಲ ಅವನಿಗೆ, ಅನ್ನ ನೀಡವ್ರ ದಿಕ್ಕಿಲ್ಲ. ಹಸಿವು ತಾಳಲಾರ್ದೆ ಮಂಡಗೈ ತಗೊಂಡು ಮಣ್ಣನ್ನ ತಿಂತಾನ ಮನುಷ್ಯ, ಮಣ್ಣು ತಿಂತಾನ. ಯಪ್ಪ ನನ್ನ ಸಾವು ಕೊಡುವ ತಂದೆ, ನನ್ನ ಕರ್ಕೊರೋ ಯಪ್ಪ, ಇಲ್ಲಿ ಯಾಕೆ ಇಟ್ಟಿದ್ದೀವಿ ನನ್ನಪ್ಪ. ಮನುಷ್ಯನಿಗೆ ಹಸಿವಿನಕ್ಕಿಂತ ನರಕ ಇನ್ನೊಂದು ಜೀವ ಜೀವನದಾಗ ಯಾವುದೂ ಕೂಡ ಅಲ್ಲ. ಹಸಿವು ಹೆಚ್ಚಾಗಿ ಮಣ್ಣು ತಿಂದು ತಲೆ ಮೇಲೆ ಮಣ್ಣು ಹಾಕೊಂತಾನ. ಯಪ್ಪ ನನ್ನ ಸಾವು ಕೊಡುವ ನನ್ನಪ್ಪ, ನನಗೆ ಸಾವು ಕೊಡುವ ತಂದೆ. ಮುಖದ ಮ್ಯಾಗೆಲ್ಲ ರಕ್ತ ಕೀಮ, ದೇಹದ ತುಂಬೆಲ್ಲ ರಕ್ತ ಕೀಮ. ಒಂದು ಕಡೆ ಹೊಲಸು ದುರ್ಗಂಧ ವಾಸನೆ, ಒಂದು ಕಡೆ ಸಾಯುವಂಗ ಹಸಿವು. ಏನು ಮಾಡಬೇಕಾತ? ನನ್ನವ್ರು ಅನ್ನಿಸ್ಕೊಂಡವ್ರು ಯಾರೂ ಬರ್ಲಿಲ್ಲ, ಹೆಂಡತಿ ಮೋತಿ ನೋಡಾಕ ಬರ್ಲಿಲ್ಲ, ಮಕ್ಕಳನ್ನವ್ರು ಅನ್ನ ತಂದು ಕೊಡ್ಲಿಲ್ಲ. ಊರಾಗಿನವ್ರು ಹೆಂಗ ನೋಡ್ಬೇಕ್ರಿ? ಊರಾಗಿನವ್ರು ಹೆಂಗ ನೋಡ್ಬೇಕು? ಕಲ್ಯಾಣದ ಬೀದಿಯೊಳಗ ಹಸಿವಿನಿಂದ ನರಳಾಟದಿಂದ ಬಿದ್ದು ಅಳತಿದ್ದ, ಗೋಗರಿತಿದ್ದ. ಹಸಿವು ಹಸಿವು, ಬಾಯಾರಿಕೆ ಆಗ್ಯದ, ನೀರು ಕುಡಿಸ್ರು, ಕಾಲು ಹಿಡ್ಕೊಂತೀನ್ರಿಪ್ಪ, ನೀರು ಕುಡಿಸ್ರು, ನೀರು ಕುಡಿಸ್ರು ಅಂತಿದ್ದ. ಯಾರು ನೋಡ್ಬೇಕು ಅವನಿಗೆ? ಯಾರು ನೋಡ್ಬೇಕು? ಆ ದಾರಿಯೊಳಗ ಒಂದು ದಿವಸ ಲಿಂಗಮ್ಮ ತಾಯಿ ಹಾದು ಹೊಂಟಿದ್ಲು. ಹೋಗೋ ಮುಂದಾಗ ಆ ದಾರಿಯ ಪಕ್ಕದೊಳಗ ಕುಂತು ಅಳುವಂತ ಶಬ್ದ ಕೇಳ್ತು. ಅವ್ವ ಹಸಿವಾಗ್ಯದವ್ವ, ಹಸಿವಾಗ್ಯದ, ಬಾಯಿ ಒಣಗಾಕತ್ತದ, ನೀರು ಕೊಡ್ರು, ಅನ್ನ ಕೊಡ್ರು, ಕೈ ಮುಗಿತೀನೋ, ಕಾಲು ಹಿಡ್ಕೊಂತೀನೋ ಅಂತ ನಳ್ಳಾಡ್ತಿದ್ದ. ಲಿಂಗಮ್ಮ ತಾಯಿ ಹೊಂಟಿದ್ಲು. ಆ ಮನುಷ್ಯನ ಧ್ವನಿಯನ್ನ ಕೇಳಿ ರಸ್ತೆಯ ಪಕ್ಕದೊಳಗೆ ಬಂದು ನೋಡ್ತಾಳ. ಎಂತ ಆಕಾರಕ್ಕಾಗಿದ್ದ ಮನುಷ್ಯ ಅಂದ್ರ ಹಸಿವು ನೋಡ್ರಿ ನೀವು ಎಂಥದ್ದು ಮಾಡ್ತದಂದ್ರ, ರೋಗ ಒಂದ್ ಕಡೆ, ಅಗರ್ಭ ಶ್ರೀಮಂತ, ರೇಷ್ಮಿ ಬಟ್ಟಿ ಹಾಕೊಳ್ಳಾಮ, ಬಂಗಾರದ ಆಭರಣಗಳನ್ನ ಹಾಕೊಳ್ಳಾಮ, ಎಲ್ಲಿಗೆ ಬಂದಾನ? ಎಲ್ಲಿಗೆ ಬಂದಾನ? ಒಂದು ತುತ್ತು ಅನ್ನಕ್ಕ ಪರಿತಪಿಸಾಕತ್ತಾನ, ಒಂದು ಚರಿಗೆ ನೀರಿಗೆ ಹಾಹಾಕಾರ ನಡೆದದ. ಕಣ್ಣೆಲ್ಲ ಕಣ್ಣಿನ ತುಂಬೆಲ್ಲ ಕೀವುಗಳು ಇಳ್ದಾವ, ಕಣ್ಣು ಕಾಣವಲ್ಲಾಗ್ಯಾವ, ಅವ್ವ ಅವ್ವ ಅಂತ ನರಳತಾನ. ಅಂತ ಮನುಷ್ಯನಿಗೆ ಬಂದು ತಲಿ ಮೇಲೆ ಕೈಯಾಡಿಸ್ದಂಗಾಯ್ತು. ಯವ್ವ ಅಂದ.
ಯಾಕೆಪ್ಪ ಏನಾಗ್ಯದ ನಿನಗ? ತಾಯಿ ನೀ ಯಾರಂತ ಗೊತ್ತಿಲ್ಲ, ನನ್ನ ಹಡದ ತಾಯಿನ ನೀನೇ ಅವ್ವ, ನಿನ್ನ ಕಾಲು ಹಿಡ್ಕೊಂತೀನಿ ಯವ್ವ, ನಾ ಸಾಯೋದ್ರೊಳಗ ನನಗ ನೀರು ಕುಡಿಸ್ಬೇಯವ್ವ ಅಂದ. ನಾ ಸಾಯೋದ್ರೊಳಗ ನನಗ ನೀರು ಕುಡಿಸ್ಬೇಯವ್ವ ಅಂದ. ಓಡಿ ಹೋಗಿ ಲಿಂಗಮ್ಮ ತಾಯಿ ತತ್ರಾಣಿ ಅಂತ ಬರ್ತಿದ್ದು, ಮಣ್ಣಿನ ತತ್ರಾಣಿ ಅಂತ ಹೇಳಿ, ಆ ಮಣ್ಣಿನ ತತ್ರಾಣಿಯೊಳಗೆ ನೀರು ತಗೊಂಡು ಬಂದು ಆತನಿಗೆ ನೀರು ಕುಡಿಸಿದ್ಲು. ತಾನು ಹುಟ್ಟಿರ್ತಕ್ಕಂಥ ಸೀರೆಯ ಸೆರಗನ್ನ ತಗೊಂಡು ಇಡೀ ದೇಹವನ್ನ ಕೀಮ ಮಲ ಮೂತ್ರ ಇಡೀ ದೇಹದ ತುಂಬ ಅಕರಾಳ ವಿಕರಾಳ ಆಗಿದಂತ ಮನುಷ್ಯ ದೇಹವನ್ನ ಒರೆಸ್ತಾಳ. ಕಣ್ಣಾಗ ನೀರು ಧಾರಾಕಾರವಾಗಿ ಹೊಂಟಾವ. ವರ್ಷಕ್ಕೆ ಯಾರಂತ ಗೊತ್ತಿಲ್ಲ, ಆಕಿ ಕಣ್ಣಿಗೆ ಕಾಣೋಳಾಗ್ಯಾಳ. ಕಣ್ಣು ತುಂಬೆಲ್ಲ ಗಂಟುಗಳಾಗ್ಯಾವ, ಕಣ್ಣು ತುಂಬೆಲ್ಲ ಗಂಟಾಗ್ಯಾವ, ದೇಹದ ತುಂಬೆಲ್ಲ ಗಂಟಾಗ್ಯಾವ, ಕೈಯಾಗಿನ ಬಟ್ಟ ಕತ್ತರಿಸ್ಯಾವ, ಕಾಲಾಗಿನ ಬಟ್ಟ ಕತ್ತರಿಸ್ಯಾವ, ಇಡೀ ದೇಹವನ್ನ ಸವರಿದ್ಲು. ಯವ್ವ ನೀ ಯಾರಂತ ಗೊತ್ತಿಲ್ಲ ತಾಯಿ ನನಗ, ನನ್ನ ಹಡದ ಅವ್ವ ಅಂತ ತಿಳ್ಕೊಂಡಿನಿ, ಯವ್ವ ನಿನ್ನ ಹೆಸರು ಏನು ಅಂತ ಕೇಳ್ದ. ಯಪ್ಪ ನನ್ನ ಲಿಂಗಮ್ಮ ಅಂತ ಕರೀತಾರ. ಯವ್ವ ನಿಂದ ಯಾವ ಊರು? ಇಂಥ ಊರು. ಯವ್ವ ಇಲ್ಲಿ ಬಂದಿದಿ? ಬಸವಾದಿ ಶರಣರ ದರ್ಶನಕ್ಕೆ ಬಂದಿನಿ ಯಪ್ಪ. ಯವ್ವ ನನ್ನ ಹಡದ ತಾಯಿ ಸುಳ್ಳೆವ್ವ, ನೀನೇ ನನಗ ತಾಯಿ ಅಂತ ತಿಳ್ಕೊಂಡು ಪಾದ ಹಿಡ್ಕೊಂಡ. ಆ ತಾಯಿ ಅವತ್ತ ಸಂಕಲ್ಪ ಮಾಡಿದ್ಲು, ಕಲ್ಯಾಣದೊಳಗ ಎಲ್ಲರೂ ಕಾಯಕ ಮಾಡುವಂತ ಕಾಲಕ್ಕ ನಾನು ಹಂಗ ಇರೋದು ಬೇಡ, ಈ ಕಲ್ಯಾಣದ ಬೀದಿ ಬೀದಿಯೊಳಗ ಕಲ್ಯಾಣದ ನಗರದೊಳಗ ಯಾರು ರೋಗಿಗಳಿರ್ತಾರ ಅಂತವ್ರು ಸೇವಾ ಮಾಡೋದು ತಿಳ್ಕೊಂಡು ಅವತ್ತೇ ಸಂಕಲ್ಪ ಮಾಡಿದ್ಲು. ಕಲ್ಯಾಣದೊಳಗ ಹೋಗಿ ಕಲ್ಯಾಣದಿಂದ ಬಹುದೂರದೊಳಗ ಒಂದು ಕೊಂಪಿ ಹಾಕೊಂಡ್ಲು. ಈ ಮನುಷ್ಯನ ತಗೊಂಡು ಹೋದ್ಲು, ಆರೈಕೆ ಮಾಡಿದ್ಲು. ಒಂದು ವಾರದೊಳಗ ಇಡೀ ಗಂಟೆ ಗಂಟು ಏನು ಕೈಯಾಗಿನ ಬಟ್ಟು ಕಾಲಾಗಿನ ಬಟ್ಟು ಎಲ್ಲ ಉದುರಿ ಹೋಗಿದ್ದು, ಅವೆಲ್ಲವೂ ಕೂಡ ಹೊಳ್ಳಿ ಬರಾಕತ್ತು. ಮೂರು ದಿನ ವಿಭೂತಿ ಹಚ್ಕೋಯಪ್ಪ ಅಂದ್ಲು. ಯಾವ ತಾಯಿಯ ಆಶೀರ್ವಾದದಿಂದ ವಿಭೂತಿಯನ್ನು ಧಾರಣ ಮಾಡಿಕೊಂಡ ಇಡೀ ದೇಹ ಮೊದಲು ಹಂಗಿದ್ದ ಹಂಗೆ ಹೊಳ್ಳಿ ಪುನರ್ಜನ್ಮವನ್ನ ಪಡೆದ. ಕಣ್ತುಂಬ ಲಿಂಗಮ್ಮ ತಾಯಿಯನ್ನ ನೋಡ್ದ, ಕಾಲು ಹಿಡ್ಕೊಂಡ, ಯವ್ವ ಅಂದ. ಯವ್ವ ಎದುರು ಬದುಕಬೇಯವ್ವ ಇದು. ಅಗರ್ಭ ಶ್ರೀಮಂತ, ಮನಿಯೊಳಗೆ ಎಷ್ಟು ಸಂಪತ್ತೈತಿ ಗೊತ್ತಿಲ್ಲ, ಮಾಡಿಕೊಂಡ ಹೆಂಡತಿ ನನ್ನ ತಂದು ಬೀದಿಗೆ ಒಗದ್ಲು, ಹಡದ ಮಕ್ಕಳು ತಗೊಂಡು ಬಂದು ನನ್ನ ಅನಾ ಅನ್ಯಾಯವಾಗಿ ತಂದು ಬೀದಿಗೆ ಒಗದ್ರಿ ಯವ್ವ, ಯಾರಿಗೆ ಯಾರೂ ಇಲ್ಲ ಯವ್ವ.
ಹೆಂಡ್ರು ಮಕ್ಕಳು ಇರುವ.
ಬಹಳ ವಿಚಿತ್ರದ ಜೀವನ. ಬಹಳ ಚಲೋ ಹಾಡ ಹಾಡಿದ್ರವರು. ಹೆಂಡ್ರು ಮಕ್ಕಳು ಎಲ್ಲಿ ತನಕ ಬರ್ತಾರ? ಕುಣಿ ತನಕ ಬರ್ತಾರ. ಕುಣಿ ತನಕ ಅಳ್ಕೊಂತ ಬರ್ತಾರ. ಜೀವನ ಹೆಂಗ ನಡೆಸ್ಲಿ ಅಂತಾರ. ಮಣ್ಣಾದ ಬಳಿಕ ಮನೆಗೆ ಬಂದು ಅರ್ಧ ಕಿಲೋ ಅವಲಕ್ಕಿ ತಿಂತಾರ. ಜಗತ್ತಿನ್ಯಾಗ ಎಂಥ ಅದ್ಭುತ ನೋಡ್ರಿ ಇದು. ಸಾಲ ಹೆಚ್ಚಾಗ್ಯದಂದ್ರ ಬಂಧು ಬಳಗದವರು ಬಂದು ಧೈರ್ಯ ಹೇಳ್ತಾರ, ನೀ ಚಿಂತೆ ಮಾಡಬೇಡ, ನಿನ್ನ ಸಾಲ ನಿನಗೆ ವಜ್ಜ ಆಯ್ತಂದ್ರ ನಾ ಕೊಡ್ತೀನಿ ಅಂತಾರ. ನೀ ಏನಾರ ತೊಂದರೆದಾಗದಿರಿ ಅಂತಂದ್ರ ನಿಮ್ಮ ನೆರೆಹೊರೆಯವರು ಹಿತೈಷಿಗಳು ಬಂದು ನೀವೇನು ಅಂಜಾಕ್ ಹೋಗ್ಬೇಡ್ರಿ, ನಿಮ್ಮ ಜೊತೆಗೆ ನಾವಿರ್ತೀವಿ ಅಂತ ಹೇಳ್ತಾರ. ಆದ್ರ ಮನುಷ್ಯಾಗ ಬಂದ ಜಡ್ಡಿ ಯಾರ ತಗೊಳಂಗದಾರ ನೀ ಜಗತ್ತಿನ್ಯಾಗ? ಯಾರ ತಗೊಳಂಗದಾರೇನು? ಜನ್ಮ ಕೊಟ್ಟ ಅವ್ವ ಅಪ್ಪ ತಗೋಬಹುದೇನು? ಹಡದ ತಂದೆ ತಾಯಿಗಳು ತಗೋಬಹುದೇನು? ಪರಮ ಪೂಜ್ಯರು ಅಥಣಿಯ ಪರಮ ಪೂಜೆ ಇರೋದಿಲ್ಲ. ಎಲ್ಲ ಸುದ್ದಾದ ಮ್ಯಾಗ ಲಿಂಗಮ್ಮ ತಾಯಿಗಂತಾನ, ಅವ್ವ ನಿನಗೆ ಏನು ಬೇಕು ಕೇಳಿಬಿಡು, ಏನಂತೆ ಅದನ್ನು ಕೊಟ್ಟು ಬಿಡ್ತೀನಿ ತಾಯಿ ನಾನು. ಇದು ಯಾವ ತರ ಬದುಕಿವ್ವ? ಇಷ್ಟು ದಿವಸ ಹಾಳ ತಲೆಯೊಳಗ ಹಾಳ ವಿಚಾರ ನನ್ನ ತಲೆಯೊಳಗ ಕಾಡ್ತಿತ್ತು. ನನ್ನ ಹೆಂಡತಿ, ನನ್ನ ಮಕ್ಕಳು, ನನ್ನವರು, ತನ್ನವರು ಒಂದು ದಿವಸ ಹೊರಗೆ ಬರಲಿಲ್ಲ. ಈ ಸಮಾಜವನ್ನು ಓದ್ತಿದ್ದು ಸಮಾಜವನ್ನ ಅಡ್ಡಾಡ್ಲಿಲ್ಲ, ಪುಸ್ತಕಗಳನ್ನು ಓದಲಿಲ್ಲ. ಹಾಳು ಜಗತ್ತಿನೊಳಗ ನನ್ನ ಬದುಕು ಹಾಳು ಮಾಡಿಕೊಂಡೆ ತಾಯಿ, ಇನ್ನು ಮುಂದೆ ಹಾಳು ಮಾಡಿಕೊಳ್ಳೋದಿಲ್ಲ. ನನ್ನ ಬದುಕು ಏನಿದ್ರು ಸಮಾಜಕ್ಕೆ ಮೀಸಲ, ನನ್ನ ಬದುಕು ಏನಿದ್ರು ಸಮಾಜಕ್ಕೆ ಮೀಸಲ, ನಿನಗೇನು ಬೇಕು ಕೇಳು ಅಂತಂದಾಗ ಶರಣರು ಏನು ಕೇಳ್ತಾರೆ? ಶರಣರು ಏನು ಕೇಳ್ತಾರೆ? ಶರಣರಿಗೆ ಯಾವ ಅವಶ್ಯಕತೆನೂ ಇಲ್ಲ, ನಮಗ ಅವಶ್ಯಕತೆ ಅದಾವ. ಯಾಕ್ರಿ? ನಮಗೇನು ಬ್ಯಾಡತ್ತೀವಿ ನಾವು? ಏನು ಬಿಡಲ್ಲ, ಬ್ಯಾಡ ಅಂತ ಅನ್ನಲೇ ನಾವು, ಎಲ್ಲನೂ ಬೇಕೇ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು. ಇವತ್ತು ಬಾಗೇವಾಡಿಗೆ ಹೋಗಿದ್ದೆ ನಾ. ಬರ ಮುಂದಾಗಿ ಇಲ್ಲಿ ಯು ಕೆ ಪಿಯಾಗ ಕಂಡಪಟ್ಟಿ ಬಸ್ನ್ಯಾಗ ನಿಮ್ಗೆ ಹೇಳ್ತೀನಿ, ಗಣಮಕ್ಳು ಹತ್ತಲಾರ್ದಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಾವ ಬಸ್ಸುಗಳು. ಡ್ರೈವರ್ ಕಂಡಕ್ಟರ್ ಗುಳ್ಳಾಡಕತ್ತಾವ, ಪಾಠ ಮುರಿದಾವತ್ತ ಹಿಂಗೆ ಹೊಕ್ಕಾವ. ಇವು ಕೊಲ್ಲಾರಕ್ಕೆ ಬರೋ ಬಸ್ ನೋಡ್ರಿ ನೀವು, ಬಾಗೇವಾಡಿ ಕೊಲ್ಲಾರ ಬಸ್ ಹಿಂಗೆ ಹೊಕ್ಕಾವ, ಹಿಂಗೆ ಡೋಗಿ ಒಪ್ಪಾರಿ ಮಾಡ್ಕೊಂಡು. ನಾ ಮುಂಜಾನೆ ಜೀವನೇ ಗಟ್ಟಿ ಹಿಡ್ಕೊಂಡು ಹೋಗಿ ನಾ ಬಾಗೇವಾಡಿಗೆ. ಬರ ಮುಂದಾಗಿ ಯು ಕೆ ಪಿಯಾಗ ಒಂದು ಎಂಬತ್ತು ಮಂದಿ ಹತ್ತಿದ್ರು ಬಸ್ನ್ಯಾಗ, ಬಸ್ ಕುಲ್ಲನೇ ಅದ. ನಾ ಕಂಡಕ್ಟ್ರಿಗೆ ಕೇಳಿದೆ, ಇವ್ರು ಎಲ್ಲ ಎಲ್ಲಿಗೆ ಹೊಕ್ಕಾರ್ರಿ? ಬಾಗೇವಾಡಿಗೆ ಹೊಕ್ಕಾರತ್ತ. ಮತ್ತು ಕೊಲ್ಲಾರಕ್ಕೆ ಯಾಕೆ ಬರ್ತಾರ್ರಿ? ಸೀಟ್ ಹಿಡಿಯಾಕ ಕೊಲ್ಲಾರಕ್ಕೆ ಬಂದು ಅಲ್ಲಿಗೆ ಹೋಗೋರತ್ತ ಹೊಳ್ಳಿ. ನೋಡ್ರಿ ನೀವು, ನಾವು ಎಲ್ಲಿಗೆ ಬಂದೀವಂದ್ರ ಒಬ್ಬ ಹೆಣ್ಮಳ ಅಂತಾಳ, ಹತ್ತು ಬ್ಯಾಡ್ರಿ ಇಲ್ಲೇ ಬರ್ತತಿ. ಅಯ್ಯ ಸುಮ್ಮ ಕುಂದ್ರು ಓ ಸುಮ್ಮಂದಿನ ಹತ್ತಿಸ್ಬಿಟ್ಲಿ ಹೆಣ್ಮಗಳು. ನಿಮ್ಮೂರಾಗ ನಮ್ಗೊಂದು ಘಟನೆ ಹೇಳ್ತೀನಿ. ಇದು ಲೇಪನಗಳನ್ನ ಹಚ್ಕೊಂತೀವಿ ಅಂತ ತಿಳ್ಕೊಂಡು ಏನು ನಾರ್ತದ ಏನು ನಾರ್ತದ ಅಂತೀವಿ. ಎರಡು ಮೂರು ದಿವಸ ಜಳಕ ಮಾಡೋದು ಬಿಡ್ರಿ, ಈ ನಮ್ಮ ನಮ್ಮ ಬಾಜು ಸಮೇತ ಕುಂದ್ರಾಕ್ ಸಮೇತ ಅಸಹ್ಯ ಪಟ್ಕೊಂತಾರ, ಅಸಹ್ಯ ಪಟ್ಕೊಂತಾರ. ಎಷ್ಟು ಹೊಲಸೈತಂದ್ರಿ ಇದ್ರಾಗ. ಈ ಕೈ ಹಿಂಗ್ ಕಾಣ್ತೈತಲ್ರಿ, ಒಂದು ಕಲ್ಲು ಬಡಿತಂದ್ರ ಗಾಯ ಆಯ್ತು. ಗಾಯ ಆದ್ಮ್ಯಾಗೂ ಎರಡು ದಿನ ಬಿಟ್ರೆ ಕೀವು ಆಗ್ತದ. ಕೀವು ಆದ್ಮ್ಯಾಗನು ಒಂದು ಮೂರ್ನಾಲ್ಕು ದಿನ ಬಿಟ್ರೆ ಕೈಯಾಗ ಹುಳ ಬೀಳ್ತಾವ. ಎಷ್ಟು ವಿಚಿತ್ರ ಶರೀರ, ಎಷ್ಟು ವಿಚಿತ್ರ ಶರೀರ.
ಶರಣರ ದರ್ಶನ ಆಗಬೇಕು, ಬಸವಾದಿ ಶರಣರನ್ನ ನೋಡಬೇಕು ಕಣ್ತುಂಬ ಅಂತ ತಿಳಿದು ತಂದೆ ತಾಯಿಗಳನ್ನ ಬಿಡ್ತಾಳ. ಸಂಸಾರದ ವ್ಯಾಮೋಹವನ್ನು ಬಿಟ್ಟು ಕಲ್ಯಾಣದ ಮಾರ್ಗವನ್ನು ಹಿಡಿದು ಕಲ್ಯಾಣದ ಮಾರ್ಗ ಹಿಡಿತಾಳ. ಎಷ್ಟು ವರ್ಷ? ಹದಿನಾಲ್ಕು ವರ್ಷದ ತಾರುಣ್ಯದ ಹೆಣ್ಮಗಳು, ತಾರುಣ್ಯದ ಹೆಣ್ಮಗಳು ಮುಪ್ಪಿನ ವೇಷವನ್ನ ಧರಿಸ್ತಾಳ. ಸೊನ್ನಲಗಿಯ ಸಿದ್ದರಾಮ ಶಿವಯೋಗಿಗಳ ಬಳಿ ಅದ್ಭುತವಾಗಿರ್ತಕ್ಕಂಥ ಲೀಲೆ ನಡೀತದೆ. ಭಗವಂತನೇ ಬಂದು ಲಿಂಗಮ್ಮಳ ಗಂಟುಗಳನ್ನು ಹೊತ್ಕೊಂಡು ಹೋಗ್ತಾನ. ಮುಂದೆ ಸಿದ್ದರಾಮ ಶಿವಯೋಗಿಗಳಿಗೆ ಗೊತ್ತಾಗಿ ಹೋಗಿ, ನಿನ್ನಂತ ದೊಡ್ಡಾಕಿ ಜಗತ್ತಿನೊಳಗೆ ಯಾರೂ ಇಲ್ಲಿವ, ನಾ ಅಹಂಕಾರದೊಳಗಿದ್ಯಾ, ಮಲ್ಲಿಕಾರ್ಜುನ ಸ್ವಾಮಿ ನನ್ನ ಜೊತೆಗೆ ಬಿಟ್ರೆ ಯಾರ ಜೊತೆಗೆ ಮಾತಾಡೋದಿಲ್ಲ, ನಾನು ನಿಜವಾದ ಭಕ್ತ ಅಂತ ತಿಳ್ಕೊಂಡಿದ್ಯಾ, ನನ್ನ ಅಹಂಕಾರವೇ ಇಳಿದು ಹೋಯ್ತು, ನೀ ಒಂದು ಸಲ ಸೋಲಾಪುರಕ್ಕೆ ಬಾ ಅಂತ ಪರಿತಪಿಸಿದ್ರು ಸಹಿತ ಲಿಂಗ ಇಲ್ಲಾರದ ಭವಿ ಮುಖ ನಾ ನೋಡೋದಿಲ್ಲ ಅಂತ ತಿಳ್ಕೊಂಡು ಲಿಂಗ ಕಟ್ಟಿದ ಬಳಿಕ ನಾನೇ ನಿನ್ನ ಹತ್ರ ಬರ್ತೀನಿ ಅಂತ ಹೇಳಿ ಕಲ್ಯಾಣದ ಹಾದಿ ಹಿಡಿತಾಳ ತಾಯಿ. ಕಲ್ಯಾಣದ ಬೀದಿಗೆ ಬಂದ್ಲು. ಕಲ್ಯಾಣದ ಬೀದಿಗೆ ಬಂದ್ಲು. ಕಲ್ಯಾಣದೊಳಗ ಒಂದು ನಿಯಮ ಇತ್ತು, ಬಂದವ್ರು ಯಾರು ಹಂಗ ಇರ್ತಿದ್ದಿಲ್ಲ, ಬಂದವ್ರು ಯಾರು ಹಂಗ ಇರ್ತಿದ್ದಿಲ್ಲ. ಕಲ್ಯಾಣದೊಳಗ ಕಾಯಕ ಮಾಡಬೇಕು, ಗುರುಲಿಂಗ ಜಂಗಮರ ದಾಸೋಹ ನಡಿಬೇಕು. ಗುರುಲಿಂಗ ಜಂಗಮರ ದಾಸೋಹದ ಬಳಿಕ ಎಲ್ಲ ಶರಣರು ಕುಂತು ಅನುಭವ ಮಂಟಪದೊಳಗ ಚಿಂತನೆಗಳನ್ನ ಮಾಡೋದು. ಇದು ಕಲ್ಯಾಣದೊಳಗಿನ ನಿಯಮ. ಕಲ್ಯಾಣದೊಳಗ ಯಾರು ಹಂಗ ಇರಂಗಿರ್ತಿದ್ದಿಲ್ಲ. ನಿಮಗೆ ಆಶ್ಚರ್ಯ ಹೇಳ್ತೇನೆ ನಾನು, ಮೋಳಿಗೆ ಮಾರಯ್ಯನವರ ವಿಚಾರವನ್ನ ಮೊನ್ನೆ ದಿವಸ ನಿಮ್ಗಳಿಗೆ ಹೇಳಿದೆ ನಾನು. ಅವರ ಗವಿಗೆ ಬರ್ತಾಳ ಲಿಂಗಮ್ಮ ತಾಯಿ, ದಾರಿಯೊಳಗ ಅನಂತ ಪವಾಡಗಳನ್ನ ಮಾಡ್ತಾಳ. ಕಣ್ಣಿಲ್ಲಾರ್ದವರಿಗೆ ಕಣ್ಣು ಕೊಡ್ತಾಳ, ಮಕ್ಕಳಿಲ್ಲಾರ್ದವರಿಗೆ ಮಕ್ಕಳನ್ನ ಕೊಡ್ತಾಳ, ಗಂಡನೇ ಹೋದವನಿಗೆ ಗಂಡನನ್ನೇ ಕೊಡ್ತಾಳ. ಇಷ್ಟೆಲ್ಲ ಪವಾಡಗಳನ್ನ ಹೊಟ್ಯಾಗ ಅಂತ ಇಂಥ ಮಕ್ಕಳನ್ನ ಬರೋದಿಲ್ಲವಾ, ನಿನ್ನ ಹೊಟ್ಯಾಗ ನಿನ್ನ ಉದರದೊಳಗ ಎಂಥ ಜಗತ್ತಿಗೆ ಅಪರೂಪದ ಮಾಣಿಕ್ಯ ಬರ್ತದ ಅಂದ್ರ ನನ್ನ ಧರ್ಮ ಪತ್ನಿಯಾಗಿರ್ತಕ್ಕಂಥ ಗಿರಿಜೆಯ ಇನ್ನೊಂದು ರೂಪವೇ ನಿನ್ನ ಉದರದೊಳಗ ಅವತಾರವೆತ್ತಿ ಬರ್ತದ. ಅಭಯವನ್ನ ಕೊಟ್ಟ ಭಗವಂತ. ಹೆಣ್ಣಾದ್ರೇನು ಗಂಡಾದ್ರೇನು, ದೈವ ಸಂಭೂತವಾಗಿರ್ತಕ್ಕಂಥ ಶಿವನ ಅಪ್ಪಣೆಯಂತೆ ಆ ತಾಯಿಗೆ ಮುಂದೆ ಎರಡು ತಿಂಗಳದೊಳಗ ಗರ್ಭ ನಿಂತು ಭಗವಂತನ ಸೃಷ್ಟಿಯ ನಿಯಮದೊಳಗ ಒಂದು ಹೆಣ್ಣು, ಒಬ್ಬ ಹೆಣ್ಣು ಮಗಳು ಒಂದು ಕೂಸಿಗೆ ಜನ್ಮ ಕೊಡಬೇಕಾದ್ರೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಒಂಬತ್ತು ಗಳಿಗೆ ನವಮಾಸಗಳು ಅಂತ ಕರೀತಾರ. ಆ ನವಮಾಸಗಳನ್ನ ಅನುಭವಿಸುವಂತ ಕಾಲಕ್ಕ ಇನ್ನೇನು ಹೆರಿಗೆ ಆಗೇ ಬಿಟ್ಟದ, ಹೆರಿಗೆ ಆಗಬೇಕು, ಹೆರಿಗೆಗೆ ಇನ್ನು ದಿನಗಳನ್ನು ಲೆಕ್ಕ ಹಾಕುವಂತ ಎರಡು ಮೂರು ದಿವಸದ ಮುಂದ ಸಿರ್ಸಮ್ಮನ ಸ್ವಪ್ನದೊಳಗೆ ಭಗವಂತ ಬಂದು ಹೇಳ್ತಾನ, ನೋಡವ, ಈ ಕೂಸು ಹುಟ್ಟಿದ ಬಳಿಕ ಅಳೋದಿಲ್ಲ, ಕಣ್ಣು ತೆಗೆಯೋದಿಲ್ಲ, ಈ ಕೂಸು ಹಾಲು ಕುಡಿಯಂಗಿಲ್ಲ. ಈ ಕೂಸು ಹುಟ್ಟಿದ ಎರಡು ತಾಸಿಗೆ ಶಾಂತವೀರ ಮಹಾಸ್ವಾಮಿಗಳು ಅನ್ನುವಂತ ಜಂಗಮರು ಬರ್ತಾರ, ಅವರನ್ನು ಹೋಗಿ ಕರ್ಕೊಂಡು ಬಂದು ನೀವು ಸ್ನಾನ ಮಾಡಿ ಮೊದಲು ಲಿಂಗ ದೀಕ್ಷಾ ತಗೊಳ್ರಿ, ಕೂಸಿಗೂ ಲಿಂಗ ಧಾರಣ ಮಾಡಿಸ್ರಿ, ಅಂದಾಗಿ ಈ ಕೂಸು ಕಣ್ಣು ತೆಗಿತದ, ಈ ಕೂಸು ಅಳತದ, ಈ ಕೂಸು ಹಾಲು ಕುಡಿತದ ಅಂತ ಸ್ವಪ್ನದೊಳಗೆ ಭಾಸವಾಯಿತು. ಭಗವಂತನ ಇಚ್ಛೆಯಂತೆ ಆ ತಾಯಿ ನವಮಾಸಗಳನ್ನ ಮುಗಿದು ಪ್ರಕೃತಿಯ ನಿಯಮದಂತೆ ಹೆರಿಗೆ ಬೇನೆ ಪ್ರಾರಂಭ ಆಯಿತು. ಸೂಲ್ಗಿತ್ಯಾರು ಬಂದ್ರು. ಭಗವಂತನ ಇಚ್ಛೆಯಂತೆ ಹೆಣ್ಣು ಕೂಸಿಗೆ ಜನ್ಮ ಕೊಟ್ಲು. ಆ ಕೂಸು ಈ ಜಗತ್ತಿನ ನಿಯಮ, ಭೂಮಿಗೆ ಬಿದ್ದ ತಕ್ಷಣವೇ ಕೂಸು ಅಳಬೇಕು, ಭೂಮಿಗೆ ಬಿದ್ದ ತಕ್ಷಣನೇ ಕೂಸು ಅಳಬೇಕು. ಆ ಬಂದಿರುವಂತವ್ರು ಕಾಲು ತಿಕ್ಕಿದ್ರು, ಬೆನ್ನು ತಿಕ್ಕಿದ್ರು, ಏನೆಲ್ಲ ಮಾಡಬೇಕು ಇವನ್ನೆಲ್ಲಗಳನ್ನ ಮಾಡಿದ್ರು ಸಹಿತ ಕೂಸು ಕಣ್ಣು ತೆಗಿಲಿಲ್ಲ, ಅಳಲಿಲ್ಲ. ಅವ್ರಂದ್ರು ಇದು ಹೊಟ್ಯಾಗ ಬಹುತೇಕ ತೀರಿ ಹೋಗ್ಯದ ಅಂತ ತಿಳ್ಕೊಂಡು ದುಃಖದ ಮಡುವಿನೊಳಗ ಅತ್ಯಂತ ದುಃಖದಿಂದ ಆ ಕೂಸನ್ನು ಎದಿಗೆ ಉಚ್ಕೊಂಡ್ರು. ಮನಸ್ಸಿನೊಳಗಿರುವಂತ ಒಂದು ಭಾವ ಅಂತದೆ, ಹದಿನಾಲ್ಕು ವರ್ಷ ಹತ್ತು ದೇವರಿಗೆ ಹರಕಿ ಹೊತ್ತು ಸಿರಸಮ್ಮ ದೇವರು ಅನುಗ್ರಹ ಮಾಡಿದ್ದ, ಹುಟ್ಟಿದಂತ ಒಂದು ಮಗಳನ್ನು ಸಹಿತ ಕಣ್ಣು ತೆಗಿಲಿಲ್ಲ, ಅಳಲಿಲ್ಲ. ಆಕೆಗೆ ಪ್ರಜ್ಞಾ ಬಂದ್ರೆ ಏನ್ ಹೇಳ್ಬೇಕು? ಆಕೆಗೆ ಪ್ರಜ್ಞಾ ಬಂದ್ರ ಏನ್ ಹೇಳ್ಬೇಕು? ಹೆರಿಗೆ ಬೇನೆಯೊಳಗ, ಪ್ರಸವ ವೇದನೆಯೊಳಗ ಆ ತಾಯಿ ಪ್ರಜ್ಞಾಹೀನಳಾಗಿರ್ತಾಳ. ಪ್ರಜ್ಞಾ ಬಂತು, ಎಲ್ಲೈತಿ ಕೂಸು? ದುಃಖದಿಂದ ಕೂಸು ಕಣ್ಣು ತೆಗೆಯವಲ್ದು, ಅಳವಲ್ದು, ಏನ್ ಮಾಡ್ಬೇಕು? ಆ ತಾಯಿಗೆ ಮೊದಲ ಗೊತ್ತಿತ್ತು. ಕ ಸ್ವಪ್ನದೊಳಗ ಭಗವಂತ ಬಂದು ಏನಾಗಬೇಕನ್ನೋದನ್ನ ಹೇಳಿದ್ದ, ಏನಾಗಬೇಕನ್ನೋದನ್ನ ಹೇಳಿದ್ದ. ಮನಿಯವ್ರನ್ನ ಕರಿ ಅಂತ ತಿಳ್ಕೊಂಡು ಅನಂತರಾಯನ ಕರೆದು ಹೇಳ್ತಾರ, ಶಾಂತವೀರ ಸ್ವಾಮಿಗಳನ್ನಂತವ್ರು ಬರ್ತಾರ, ಅವ್ರನ್ನ ಕರ್ಕೊಂಡು ಬರ್ರಿ, ನಾವು ಲಿಂಗವನ್ನ ದೀಕ್ಷಾ ತಗೊಳ್ಬೇಕು, ಆ ಕೂಸಿಗೆ ಲಿಂಗಧಾರಣ ಮಾಡಿಸ್ಬೇಕು. ಆಯ್ತಂತ ಹೊರಗೆ ಹೋಗಿ ನಿಂತ ಹೇಳಿದಂಗ ಜಂಗಮರು ಬಂದ ಬಿಟ್ರು. ಬಂದವರ ಮೊದಲ ಸತಿಪತಿಗಳಿಬ್ಬರು ಸ್ನಾನ ಮಾಡಿ ಲಿಂಗಧಾರಣ ಮಾಡಿಕೊಂಡ್ರು. ಆ ಕೂಸಿಗೆ ಲಿಂಗ ದೀಕ್ಷೆಯನ್ನ ಮಾಡಿಸಿದ್ರು. ಯಾವಾಗ ಗುರುವಿನಿಂದ ಲಿಂಗ ದೀಕ್ಷೆ ಆಯ್ತೋ, ಗುರುವಿನ ಹಸ್ತ ಮಸ್ತಕದ ಮೇಲೆ ಮುಟ್ಟಿತೋ, ಆ ಸಂಯೋಗ ಆದಂತ ಸಂದರ್ಭದೊಳಗ ಕೂಸು ಕಣ್ಣು ತೆಗಿತದ, ಅಳತದ.
ಯಪ್ಪ, ಇಷ್ಟೆಲ್ಲವೂ ಕೂಡ ಶಿವನ ಇಚ್ಛಾಲಿಂದ ನಡೆದದ. ಮತ್ತೆ ಈ ಕೂಸಿಗೆ ಏನಂತ ಹೆಸರಿಡಬೇಕು? ಅವಾಗ ಶಾಂತವೀರ ಸ್ವಾಮಿಗಳು ಹೇಳಿದ್ರು, ಯಾವಾಗ ಭಗವಂತನ ಇಚ್ಛಾ ಈ ಕೂಸಿಗೆ ಹುಟ್ಟಿದ ಎರಡ ತಾಸಿಗೆ ಲಿಂಗಧಾರಣ ಆಗಬೇಕು ಅಂತ ಹೇಳ್ಯಾನಂದ ಈ ಕೂಸಿಗೆ ಲಿಂಗಮ್ಮ ಅಂತ ಹೆಸರಿಡುನು, ಲಿಂಗಮ್ಮ ಅಂತ ಹೆಸರಿಡುನು. ಮುಂದೆ ಹದಿಮೂರು ದಿವಸಕ್ಕೆ ಲಿಂಗಮ್ಮ ಅಂತ ಹೆಸರಿಟ್ರು. ಶಾಂತವೀರ ಸ್ವಾಮಿಗಳ ಬಲ್ಲಿ ಪಾಠ ಪ್ರವಚನ ಕೇಳಾಕತ್ಲು. ಬಸವಣ್ಣನವರ ಬಗ್ಗೆ ಪ್ರಭಾವಕ್ಕೊಳಗಾದ್ಲು. ಹನ್ನೆರಡನೇ ಶತಮಾನದ ಕಾಲಘಟ್ಟದೊಳಗ ಎಂಥ ಶಕ್ತಿ ಬಸವಣ್ಣನವರ ಬಲ್ಲಿ. ಒಬ್ಬರು ಇಬ್ಬರು ದೂರದ ಅಫ್ಘಾನಿಸ್ತಾನದಿಂದ ಮರುಳಶಂಕರ ದೇವರು ಬರ್ತಾರ, ದೂರದ ಶಿವಮೊಗ್ಗ ಜಿಲ್ಲೆಯಿಂದ ಬಳ್ಳಿಗಾವಿಯಿಂದ ಅಲ್ಲಮಾ ಪ್ರಭು ದೇವರು ಬರ್ತಾರ. ಎಲ್ಲಿ ನಾಡಿನ ಮೂಲೆ ಮೂಲೆಯಿಂದಲೂ ಸಹಿತ ಕಲ್ಯಾಣಕ್ಕ ಶರಣರು ಹರಿದು ಬರ್ತಾರ. ಎಂಥದ್ದು ಬಸವಣ್ಣನವರ ಶಕ್ತಿ, ಬಸವಣ್ಣನವರ ಪ್ರಭಾವ, ಬಸವಣ್ಣನವರ ಪಾಠ, ಬಸವಣ್ಣನವರ ವಚನ ಲಿಂಗಮ್ಮನ ಮ್ಯಾಲೆ ಮನಸ್ಸಿನ ಮ್ಯಾಲೆ ಎಂಥ ಪರಿಣಾಮ ಬೀರ್ತು ಅಂತಂದ್ರ, ಹದಿನಾಲ್ಕು ವರ್ಷಕ್ಕ ತಂದೆ ತಾಯಿಗಳನ್ನ ಬಿಟ್ಟು ಸಂಸಾರದ ಮೋಹವನ್ನ ಬಿಟ್ಟು ಮನಿ ಬಿಡ್ತಾಳ. ಎಲ್ಲಿಗೆ ಹೋಗ್ತಾಳ? ಇಲ್ಲಿ ಇದ್ದಂಗ. ನೀ ಆ ಮನೆಗೆ ಎಷ್ಟು ದುಡಿದ್ರೇನು, ಏನು ಶ್ರಮ ಪಟ್ರೇನು, ನಿನ್ನ ಹೊಟ್ಯಾಗ ಮಕ್ಕಳಾಗಲಿಲ್ಲ ಅಂತಂದ್ರ ನಿನ್ನ ಬದುಕು ಬಾಳಿ ಎಲಿ ಇದ್ದಂಗ. ಈ ಜಗತ್ತಿನ ಇತಿಹಾಸದೊಳಗ ಮಕ್ಕಳಾಗಿಲ್ಲ ಅನ್ನುವಂಥ ಕಾರಣ ಮತ್ತೊಂದು ಮದುವೆ ಮಾಡಿಕೊಂಡಿದ್ದನ್ನು ನೋಡೀವಿ, ಒಂದು ಮನೆ ಸಂಸಾರ ಹಾಳಾಗಿದ್ದನ್ನೇ ನೋಡೀವಿ. ಏನು ಬೇಕಾದ್ರೂ ಸಹಿತ ಆಗಬಹುದು. ಯಾವ ಕಾರಣಕ್ಕ? ಮಕ್ಕಳು ಆಗದೇ ಇಲ್ಲ ಅನ್ನುವಂಥ ಕಾರಣ. ನಿಮಗೆ ನೆನಪಿರ್ಲಿ, ಹದಿನಾಲ್ಕು ವರ್ಷದ ದಾಂಪತ್ಯದ ಬದುಕಿನೊಳಗ ಮಕ್ಕಳಾಗಲಿಲ್ಲ. ಭಗವಂತನ ಬಳಿ ಬಂದು ಪ್ರಾರ್ಥನೆಯನ್ನ ಸಲ್ಲಿಸಿದರು. ಅವರ ದಾಂಪತ್ಯದ ಪ್ರೀತಿಗೆ, ಭಗವಂತನ ಭಕ್ತಿಗೆ ಎಂಥ ವರವನ್ನ ಕೊಟ್ಟ ದೇವರು ಅಂತಂದ್ರ, ಶಿರಸಮ್ಮನ ಸ್ವಪ್ನದೊಳಗ ಬಂದು, ಶಿರಸಮ್ಮ, ನಿನ್ನ ಭಕ್ತಿ ನಿನ್ನ ಅಂತರಂಗದ ಕೂಗು ನನಗೆ ಮುಟ್ಟ್ಯದವ, ಬರಿದಾಗಿರ್ತಕ್ಕಂಥ ನಿನ್ನ ಒಡಿಲು ತುಂಬುವಂತ ನೀ ಏನೋ ಬಂದು ಪ್ರಾರ್ಥನಾ ಮಾಡ್ತಿದ್ದಿಲ್ಲವಾ, ಆ ಪ್ರಾರ್ಥನೆಗೆ ಮೆಚ್ಚಿ ನಿನಗೊಂದು ವರ ಕೊಡಾಕತ್ತೀನಿ. ಎಂಥ ವರ? ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಈ ಜಗತ್ತಿನೊಳಗ ಸೂರ್ಯ ಚಂದ್ರಾದಿಗಳು ಇರುವ ತನಕ ನಿನ್ನ ಹೊಟ್ಟಿಯೊಳಗ ಹುಟ್ಟಿದಂತ ಕೂಸು ಅದರ ಹೆಸರು ಈ ಜಗತ್ತಿನೊಳಗ ಮೆರಿಬೇಕು. ಅದರೊಳಗ ಜನಿಸ್ತಾರಲ್ಲ ಅವ್ರು ಯಾರು ಕೂಡ ಸಾಮಾನ್ಯದವರಲ್ಲ. ಆಡು ಭಾಷೆಯೊಳಗೊಂದು ಮಾತು, ಭೂಮಿ ಹೆಂಗಿರ್ತದ ಹಂಗ ಹೊಲ, ಗೊಬ್ಬರ ಹೆಂಗ ಹಾಕ್ತಾರ ಹಂಗ ಫಲ, ತಂದೆ ತಾಯಿ ಹೆಂಗಿರ್ತಾರ ಹಂಗ ಮಕ್ಕಳು. ಶರಣರನ್ನ, ಸಂತರನ್ನ, ಮಹಂತರನ್ನ ಈ ಭೂಮಿಗೆ ಕೊಡಬೇಕಾಗಿತ್ತು ಅಂತಂದ್ರ ಸಾಮಾನ್ಯದವರ ಉದರದೊಳಗೆ ಶರಣರು ಬರೋದಿಲ್ಲ.
ಮಾವಿನ ಗಿಡದಾಗ ಮಾವಿನಕಾಯಿನೇ ಬರ್ತಾವ, ನಿಂಬೆ ಹಣ್ಣಿನ ಗಿಡದಾಗ ನಿಂಬೆಕಾಯಿನೇ ಬರ್ತಾವ. ಯಾವ ಬೀಜ ಭೂಮಿಗೆ ಹಾಕ್ತಿವಿ ಅದೇ ಬರ್ತದೆ ವಿನಃ ಬ್ಯಾರೆದಂತರೂ ಬರಕ್ ಸಾಧ್ಯನೇ ಇಲ್ಲ. ಈ ಲೋಕಕ್ಕ ಮಹಾತ್ಮರನ್ನ ಕೊಟ್ಟಾರ ಅಂದ್ರೆ ಅವರು ಸಾಮಾನ್ಯದವರಂತಲ್ಲ. ಅರಿತು ಬದುಕು ಮಾಡುವಂತ ದಂಪತಿಗಳು. ಎಲ್ಲರೂ ಪ್ರಾರ್ಥನೆ ಸಲ್ಲಿಸುವಂಗ ವಿಶ್ವಕರ್ಮ ಸಮಾಜ, ಪಂಚಾಳ ಸಮಾಜದೊಳಗ ಅವರ ಮೂಲ ವೃತ್ತಿಯಾಗಿರ್ತಕ್ಕಂಥ ಬಡಿಗತನ ಮಾಡೋದು, ಕಟಗಿ ಕೆಲಸ ಮಾಡೋದು, ಕಟಗಿಯೊಳಗ ಮೂರ್ತಿ ಮಾಡೋದು, ಕಲ್ಲಿನೊಳಗ ಮೂರ್ತಿ ಮಾಡೋದು, ಕಲ್ಲಿನೊಳಗ ಕಟಗಿಯೊಳಗ ಮೂರ್ತಿ ಮಾಡೋರಿಗೆ ಶಿಲ್ಪಿಗಳು ಅಂತ ಕರಿತೀವಿ ನಾವು. ಕಟಗಿಯೊಳಗ ಕಲ್ಲಿನೊಳಗ ಮೂರ್ತಿಗಳನ್ನ ಕೆತ್ತುಣಿಕೆಯನ್ನ ಮಾಡ್ತಿದ್ರು. ಅವರ ದಾಂಪತ್ಯದ ಬದುಕಿಗೆ ಹದಿನಾಲ್ಕು ವರ್ಷಗಳು ತುಂಬಿದ್ದು, ಮಕ್ಕಳಾಗಿದ್ದಿಲ್ಲ. ಮಕ್ಕಳಾಗಿದ್ದಿಲ್ಲ ಅನ್ನುವಂಥ ಚಿಂತೆಯೊಳಗ ಈ ಜಗತ್ತಿನ ನಿಯಮದೊಳಗ ಒಂದು ವರ್ಷ ಎರಡು ವರ್ಷ ಗತಿಸಿದ ಮೇಲೆ ಮಕ್ಕಳಾಗಿ ಬಿಡಬೇಕು. ಆ ಮನೆಯವರಿಗೆ ಚಿಂತೆ ಇಲ್ಲ ಅಂದ್ರೂ ನೆರೆಹೊರೆಯ ಮನೆಯವರ ಚುಚ್ಚು ಮಾತುಗಳೇನದಾವ ಬಹಳ ಮನಸ್ಸಿಗೆ ಘಾಸಿಯನ್ನ ಉಂಟು ಮಾಡ್ತಾವ. ಅಂಥದ್ದೊಂದು ಪ್ರಸಂಗ, ಅಂಥದ್ದೊಂದು ಘಟನೆ ಅನಂತರಾಯ ಸಿರ್ಸಮ್ಮ ದಂಪತಿಗಳು ಬದುಕಿನೊಳಗ ಒಂದು ದಿವಸ ಸಿರ್ಸಮ್ಮಗ ಎದುರಾಗೇ ಬಿಡ್ತು. ಆ ತಾಯಿ ಹೋಗುವಂತ ಕಾಲಕ್ಕ ಮಕ್ಕಳು ಆಗದೆ ಇರ್ತಕ್ಕಂಥವ್ರಿಗೆ ಈ ಸಮಾಜ ಒಂದು ಹೆಸರನ್ನ ಕರೀತದೆ, ಬಂಜಿ ಅಂತ. ಬಂಜಿ ಅಂತಂದ್ರ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಭಗವಂತನ ಬಲ್ಲಿ ಬೇಡ್ಕೊಂತಾರಂತ, ಸಂಜಿಕ ಮಗನ ಕೊಟ್ಟು ಮುಂಜಾನೆ ಮಗನ ಕಸಗೊಯ್ಯಪ್ಪ, ಆದ್ರೆ ಈ ಲೋಕದ ಜನಗಳ ಬಾಯಿಯೊಳಗ ನನ್ನನ್ನ ಬಂಜಿ ಅಂತ ತಿಳ್ಕೊಂಡು ಅನಿಸ್ಬೇಡ.
ಸಂಜೀಲೆ ಹುಟ್ಟ
ನಾಡಿನೊಳಗ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು ಜಿಲ್ಲೆ ಇದು, ಬಿಜಾಪುರ ಜಿಲ್ಲೆ. ಯಾಕೆ ಬಹಳ ಪಾವಿತ್ರ ಇದು ಅಂತ ಕೇಳಿದ್ರ, ಈ ಜಿಲ್ಲೆಯೊಳಗ ಎಂತೆಂಥ ಮಹಾನುಭಾವರನ್ನ ಕೊಟ್ಟದ ಈ ನೆಲ ಅಂತಂದ್ರ, ಹನ್ನೆರಡನೇ ಶತಮಾನದೊಳಗ ಕಲ್ಯಾಣದನ್ನ ಕೈಲಾಸವನ್ನ ಮಾಡಿದಂತ ಜಗಜ್ಯೋತಿ, ಜಗತ್ತಿಗೆ ಅಣ್ಣ, ಎಲ್ಲ ಶರಣರ ಬಳಗಕ್ಕೆ ದೊರೆಯಾಗಿರ್ತಕ್ಕಂಥ ಬಸವಣ್ಣನವರನ್ನ ಕೊಟ್ಟಂತ ನಾಡು ಇದು. ಬಂತನಾಳ ಶಿವಯೋಗಿಗಳನ್ನ, ಬಾಲಲೀಲಾ ಮಹಂತ ಶಿವಯೋಗಿಗಳನ್ನ, ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರನ್ನ, ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜರನ್ನ, ಅಷ್ಟೇ ಅಲ್ಲದೆ ಅನೇಕ ಜನ ಶರಣ ಸಂತ ಮಹಂತರನ್ನ ಕೊಟ್ಟಿರ್ತಕ್ಕಂಥ ನೆಲ ಇದು ಬಿಜಾಪುರ ಜಿಲ್ಲೆ. ಇಂಥ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕು ಉಮರಾಣಿ ಅನ್ನುವಂಥ ಸಣ್ಣ ಹಳ್ಳಿ. ವಿಶ್ವಕರ್ಮ ಸಮಾಜಕ್ಕ ಪಂಚಾಳದ ಸಮಾಜಕ್ಕೆ ಸೇರಿದಂತ ಇಬ್ರು ದಂಪತಿಗಳು ಅತ್ಯಂತ ಭಕ್ತಿವಂತರು, ವಿನಯವಂತರು. ಆ ಊರಿನೊಳಗ ಇಡೀ ಊರೇ ಪೂಜೆ ಮಾಡುವಂತ, ಇಡೀ ಊರೇ ನಡೆದುಕೊಳ್ಳುವಂತ, ಇಡೀ ಊರೇ ಭಕ್ತಿಯಿಂದ ತಲೆಬಾಗಿದಂತ ಒಂದು ದೇವಸ್ಥಾನ ಇತ್ತು, ವೀರಮಲ್ಲೇಶ್ವರನ ದೇವಸ್ಥಾನ ಅಂತ ತಿಳ್ಕೊಂಡು. ಇಡೀ ಊರಾಗಿನ ಜನಗಳೆಲ್ಲ ಹೋಗಿ ಆ ದೇವಸ್ಥಾನಕ್ಕೆ ಹೋಗಿ ಶರಣಾಗತರಾಗಿ ಪ್ರಾರ್ಥನೆಯನ್ನ ಮಾಡಿ ಭಗವಂತನನ್ನ ಸ್ಮರಣೆಯನ್ನ ಮಾಡಿ ತಮ್ಮ ತಮ್ಮ ದಿನನಿತ್ಯದ ಕಾಯಕದೊಳಗೆ ತೊಡಗುತ್ತಿದ್ರು. ನಮ್ಮ ಕಮಿಟಿಯವರು ಯಾರ ಒಂದು ಪುಟ್ಟಿ ತಗೊಂಡು ಬರ್ರಿ.